D K Suresh ಅವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿತಾರೆ ಸರ್. ಇಲ್ಲಿ ಮೂರು ಸಲಿಯಿಂದನೂ ನಿಂತು ಅವ್ರಿಗೆ ಅವರು ಗೆದ್ದಿದ್ದಾರೆ. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ, ಈ ಕ್ಷೇತ್ರದಲ್ಲಿ ಅವ್ರಿಗೆ ಪ್ರತಿಯೊಂದು ಗಲ್ಲಿ ಗಲ್ಲಿನೂ ಪ್ರತಿಯೊಂದು ಮನೆಯೂ ಏನಾಗಿದೆ, ಏನಾಗ್ತಾ ಇದೆ, ಏನಾಗಬೇಕು ಮುಂದಕ್ಕೆ, ಹಿಂದೆ ಏನಾಗಿತ್ತು, ಮುಂದೆ ಏನೇನು ಡೆವಲಪ್ ಮಾಡಬೇಕು, ಏನು ಮಾಡಬೇಕು ಅನ್ನೋ ಪ್ರತಿಯೊಂದೂ ಅವ್ರಿಗೆ ಸಂಪೂರ್ಣವಾಗಿ ತಿಳಿದಿದೆ. ಅದಕ್ಕೋಸ್ಕರ ಅವರೇ ಬರಬೇಕು ಸರ್ ನಮ್ಮ ಕ್ಷೇತ್ರದಲ್ಲಿ. ಪ್ಲಸ್ ಇನ್ನೊಂದೇನು ಅಂದರೆ, ಗೆಲ್ಲೋದು ಅವರೇನೆ ಅಂತ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಈ ಒಂದು ಕ್ಷೇತ್ರದಲ್ಲಿ ಅವರು ಭಾಳಷ್ಟು ಮಿಡಿತ ಮಾಡಿದ್ದಾರೆ, ಜನಗಳನ್ನ ಸ್ಪಂದಿಸಿದ್ದಾರೆ, ಪ್ರತಿಯೊಂದು ಮನೆ ಮನೆಗೂ ಅವರು ಅವರು ಸ್ಪಂದಿಸಿ ಅವ್ರ ಕಷ್ಟ ಸುಖಗಳನ್ನ ಭಾಗಿಯಾಗಿದ್ದಾರೆ. ಅದರಿಂದ ಅವರೇ ಬರ್ತಾರೆ ಸರ್, ಅವರೇ ಬರಬೇಕು ಸರ್. ಅಭಿವೃದ್ಧಿ ಕೆಲಸಗಳನ್ನು ಈ ಮೂರು ಟರ್ಮ್ನಲ್ಲಿ ಯಾವೊಂದು ಎಂ ಪಿಗಳು ಮಾಡ್ದಿಲ್ಲದ ಕೆಲಸನ ಇವ್ರು ಮಾಡಿದ್ದಾರೆ. ಪ್ಲಸ್ ಇದುವರೆಗೂ ಬೇರೆ ಯಾರು ಎಂ ಪಿ ಎಂ ಪಿಗಳು ಮಾಡಿಲ್ಲ. ಈಗೇನು ನಮಗೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದಾರೆ, ಇಪ್ಪತ್ತೈದು ಜನ ಬಿ ಜೆ ಪಿಯವ್ರು ಬಂದರೆ ಏನು ಸರ್ ಕಿತ್ತರ್ದು ಹಾಕಿದ್ದಾರೆ ಇಲ್ಲಿ? ಏನೂ ಮಾಡಿಲ್ಲ. ಅಷ್ಟು ಜನದಲ್ಲಿ ಇವರೊಬ್ಬರೇ ಒಬ್ಬ ಎಂ ಪಿ ಆಗಿ ಸೆಂಟ್ರಲಲ್ಲಿ ನಿಂತ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಒಂದು ಕೆಲಸ ಆಗಬೇಕು, ಮತ್ತೊಂದು ಆಗಬೇಕು, ಏನೇ ಆಗಬೇಕಾದ್ರು ಒಂದು ಟೇಬಲ್ ಕುದ್ದಿ ಆ ಒಂದು ಡೆಲ್ಲಿಯಿಂದ ಕೆಲವೊಂದು ಕಾರ್ಯಕ್ರಮಗಳನ್ನ, ಕೆಲವೊಂದು ಕೆಲಸಗಳನ್ನ ಆ ತೊಗೊಂಬಂದಿದ್ದಾರೆ, ಕೆಲಸ ಮಾಡಿಸಿದ್ದಾರೆ. ಕೆಲಸ ಮಾಡೋಂಥ ವ್ಯಕ್ತಿಗೆ ಓಟ್ ಹಾಕಿ ಅಂತ ಅವರು ಕೇಳ್ಕೊಳ್ತಾ ಇದ್ದಾರೆ. ನಾವು ಮಾಡಿರೋ ಕೆಲಸಕ್ಕೆ ಒಂದು ಕೂಲಿ ಕೊಡಿ, ಮುಂದಕ್ಕೆ ನಾನು ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತೀನಿ, ಆ ಕೆಲಸ ಮಾಡೋದಕ್ಕೆ ನಾನು ಅನುಮತಿ ಕೊಡಿ ಅಂತ ಕೇಳ್ತಿದ್ದಾರೆ. ಅವ್ರು ಕೇಳೋದ್ರಲ್ಲಿ ತಪ್ಪೇನಿದೆ ಸರ್? ಖಂಡಿತ ಇದೆ. ಮಾ ಬಂದೇ ಬರ್ತಾರೆ, ಬರಬೇಕು. ಇನ್ನೊಂದು ಮಂಜುನಾಥ್ ಅವ್ರ ಬಗ್ಗೆ ಹೇಳಿದ್ರೆ ನಾವು ಅವ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಅವರು ಹೃದಯ ತಜ್ಞರು, ಭಾಳ ಒಳ್ಳೆಯವರು, ತುಂಬ ಸಂತೋಷ. ಆ ಒಂದು ಕ್ಷೇತ್ರದಲ್ಲಿ ಅವರು ಮುಂದುವರೆದಿದ್ರೆ ಇನ್ನೂ ಚೆನ್ನಾಗಿರೋದು. ಈ ಕ್ಷೇತ್ರದಲ್ಲಿ ಅವರು ಜನಗಳ ಬಗ್ಗೆ ಆ ನಾಡಿ ಮಿಡಿತ ಆಗಲಿ, ಅವ್ರ ಬಗ್ಗೆ ಆಗುಹೋಗುಗಳ ಕಷ್ಟಗಳು ತಿಳ್ಕೊಬೇಕಾದ್ರೆ ಹತ್ತಾರು ಹತ್ತಾರು ವರ್ಷ ಬೇಕು ಅವ್ರಿಗೆ. ಹತ್ತಾರು ವರ್ಷ ತಿಳ್ಕೊಳಕ್ಕೋಸ್ಕರ ನಾವು ಆರು ಆರ್ಸ್ ಕಳ್ಸಿದ್ರೆ ಮುಂದಕ್ಕೆ ಇಲ್ಲಿ ನಮ್ಮ ಕೆಲಸ ಎಲ್ಲ ಆತ ಸ್ವಾಮಿ. ಬರಲಿ, ಒಂದ್ಸಲ ನಿಂತ್ಕೊಳ್ಳಿ ಗೆದ್ಕ. ಈಗ ಅವ್ರಿಗೆ ಈ ಕ್ಷೇತ್ರ ಹೊಸದದು, ಅವ್ರಿಗಿಲ್ಲ. ಈಗೇನು ಕ್ಷೇತ್ರದಲ್ಲಿ ನಮ್ಮ ಕೆಲಸ ಮಾಡ್ತಾವ್ರೋ ಅವ್ರು ಮಾಡಲಿ. ಪಾಪ ಅವ್ರು ಎಲ್ಲೋ ಇದ್ದವ್ರನ್ನ ಕರ್ಕೊಂಬಂದು ಈ ಕ್ಷೇತ್ರದಲ್ಲಿ ನಿಲ್ಲಿಸಿ ಇದು ಮಾಡಿಸಿ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಕರ್ಕೊಂಬಂದವ್ರೆ. ಖಂಡಿತ ಸಾಧ್ಯ ಇಲ್ಲ, ಭಾಳ ಕಷ್ಟ ಇದೆ. ಪಾಪ ಅವ್ರಿಗೆ ನಮ್ಮ ಕರ್ನಾಟಕದಲ್ಲಿ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ರು. ಯಾರಿಗೆ? ಮಂಜುನಾಥ್ ಅವ್ರಿಗೆ. ಡಾಕ್ಟರ್ ರಾಜ್ಕುಮಾರ್ ಲೆವೆಲಲ್ಲೇ ಇದ್ದರು ಅವರು. ಅವರವ್ರ ರಾಜ್ಕುಮಾರ್ ಅಂತೂ ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಲಿಲ್ಲ. ಬಟ್ ಇವ್ರು ಬಂದಿದ್ದಾರೆ. ಇವ್ರು ಬೇಕಿರಲಿಲ್ಲ ರಾಜಕೀಯ, ಆದರೂ ಬಂದಿದ್ದಾರೆ. ಏನೋ ಅವ್ರ ಸೇವೆ ಅವ್ರ ಸೇವೆ ಅವ್ರು ಮಾಡಲಿ, ಸಂತೋಷ. ಬಟ್ ರಾಜಕೀಯ ಅವ್ರ ಸೇವೆಯಾಗ ಅಲ್ಲ ನಮ್ಮ ಅಭಿಪ್ರಾಯದ ಪ್ರಕಾರ.